ಬನ್ನಿ ಫ್ರೆಂಡ್ಸ್, ಮತ್ತೊಂದು ಹೊಸ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ BR ಅಲ್ಲಿ ಟಾಪ್ 2 ಬೆಸ್ಟ್ ಗನ್ ಯಾವ್ದಂತ. ಹೌದು ಗೈಸ್, BR ಅಲ್ಲಿ ರ್ಯಾಂಕ್ ಚೇಂಜ್ ಆಗಿಬಿಟ್ಟು ತುಂಬಾ ದಿನಗಳಾಗಿದೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಯಾವ್ದ್ಯಾವ್ದೋ ಗನ್ ನಡೆಸ್ತಾರೆ, ಕಿಲ್ ಆಗಲ್ಲ, ಬೋಯ ಆಗ್ತಾ ಇಲ್ಲ ಅಂತ ಟೆನ್ಷನ್ ಇದ್ದಾರೆ. ಸೊ ನನಗೆ ಟಾಪ್ 2 ಗನ್ಸ್ ಹೇಳ್ಕೊಡ್ತೀನಿ. ಈ ಗನ್ ಏನಾದ್ರು ನೀವು ಗೇಮ್ ಪ್ಲೇದಲ್ಲಿ ಯೂಸ್ ಮಾಡಿಬಿಟ್ರೆ ನಿಮ್ದು 60% ಚಾನ್ಸ್ ಇರುತ್ತೆ ಬೂಯ ಮಾಡೋದು. ಇದ್ರ ಜೊತೆ ನೀವು ಚಲೋ ಕಾಂಬಿನೇಷನ್ ಹಾಕ್ಬಿಟ್ರಂತರೂ ಅವನ ಅಜ್ಜಿ ನಿಮ್ಗೆ ಬೂಯ ಮಾಡಕ್ಕಂತರೂ ಯಾರು ತಡಿದನೇ ಇಲ್ಲ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ ಮುಂಚೆ ಪ್ಲೀಸ್ ಗೈಸ್, ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಡಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಕಾ ನಾವು 1K ಮಾಡಬೇಕು. ಸೊ ವಿಡಿಯೋ ಕಡೆ ಹೋಗೋಣ ಬನ್ನಿ. So BR rank top 2 best gun ಅಲ್ಲಿ ಫಸ್ಟ್ ಗನ್ ಬರೋದೇ ಪ್ಲಾಸ್ಮಾ ಗನ್. ಹೌದು ಗೈಸ್, ಪ್ಲಾಸ್ಮಾ ಗನ್. ಸೊ ಬನ್ನಿ, ನಾನ್ ನಿಮ್ಗೆ ತೋರಿಸ್ತೀನಿ ಪ್ಲಾಸ್ಮಾ ಗನ್ನೇ ಯಾಕೆ ಯೂಸ್ ಮಾಡ್ಬೇಕಂತ. ಗೇಮ್ ಪ್ಲೇ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಸೊ ಬನ್ನಿ ಗೈಸ್, ನಮಗೆ ಇಳಿದ ತಕ್ಷಣ ಸಿಕ್ಕಿದೆ P90. ಇಲ್ಲಿ ಮುಂದೆ ಒಬ್ಬಳಿದ ಗೈಸ್. ನಡಿ ನಿನ್ನ ಅಜ್ಜಿ, ಇವ್ಳು ನಿಂತ್ಕೊಂಡ್ಬಿಟ್ಟ ಇದನ್ನ ಲೂಟ್ ಮಾಡ್ತಾಳೆ. ಅಲ್ಲಿ ಏನ್ ಸಿಗೋದಂತ ಲೂಟ್ ಮಾಡ್ತಾ ಇದೀಯ ಅಕ್ಕ ನೀನು? ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಸೊ ಇಲ್ಲಿ ಒಳಗಡೆನೂ ಫೈಟ್ ಆಗ್ತಾ ಇದೆ ಗೈಸ್. ಇಲ್ಲಿ ಇನ್ನೊಬ್ಳು OP guys, ಚಿಂದಿಯಾಗಿ ನಾಕ್ ಮಾಡ್ಕೊಂಡ್ಬಿಟ್ಟೆ ಅಲ್ಲ. ಹೂಮರ್ ಬೇರೆ ಕೇಳಿ ಇವ್ರ ಮೋತಿಗೆ. ಇವನ ಅಜ್ಜಿ, ಒಳಗಡೆ ಫೈಟ್ ಆಗ್ತಾ ಇದೆ. ಹೆಡಿ ನಿನ್ನ ಅಜ್ಜಿ, ಹೆಡ್ ಶಾಟ್ ಬ್ರೋ, ಸೈಕಾಗಿ ಹೆಡ್ ಶಾಟ್ ಬಿದ್ದಿದೆ. ಗ್ಲೋವಾಲ್ ಅಡ್ಡ ಹಾಕೊಂಡ್ಬಿಟ್ಟೆ ಗೈಸ್. ಇಲ್ಲ ಜೋಕರ್ ಮಾಮ, ನೀನೆಲ್ಲಿಂದ ಬಂದೆ ಕಣೋ? ನಡಿ ನಿನ್ನ ಅಜ್ಜಿ, ಟೀಮೇ ಕಳಿಸ್ಬಿಟ್ಟೆ ಗೈಸ್. ಓಕೆ, ಈಗ ನಮಗ್ ಪ್ಲಾಸ್ಮಾ ಸಿಕ್ಕಿದೆ. ಇವಾಗ ತೋರಿಸ್ತೀನಿ ಪ್ಲಾಸ್ಮಾ ಪವರ್ ಏನಂತ. ಸೊ ಬರ್ರಿ ಗೈಸ್, ಇಲ್ಲಿ ನಮಗೆ ಒಂದೇ ಬೇಟೆ ಸಿಕ್ಕಾಗಿದೆ ಗೈಸ್. ಇವನ ಅಜ್ಜಿ ನೋಡಿ ಗೈಸ್, ಯಾವ ರೇಂಜ್ಗೆ ಗ್ಲೂವಾಲ್ ಹೊಡುತ್ತೆ. ಅದ್ರಲ್ಲಿ ಬೇರೆ ಇದ್ರೆ ಬುಲೆಟ್ ಅವಶ್ಯಕತೆನೇ ಇಲ್ಲ, ಅನ್ಲಿಮಿಟೆಡ್ ಬುಲೆಟ್. ಏನಾದ್ರೂ ಇದು 100% ಏನಾದ್ರೂ ಚಾರ್ಜ್ ಇದ್ರದ್ದು ಖಾಲಿ ಆಗ್ಬಿಟ್ರೆ ಬರೀ 7 ಸೆಕೆಂಡ್ ಅಲ್ಲಿ ರೀಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆ ನೀವೇನಾದ್ರೂ ಇದ್ರ ಜೊತೆ ಕೈರೋಸ್ ಕ್ಯಾರೆಕ್ಟರ್ನ ಯೂಸ್ ಮಾಡ್ಬಿಟ್ರೆ ನಿಮ್ಮನ್ನ ಸೋಲ್ಸೋದಂತ್ರು ಇಂಪಾಸಿಬಲ್ ಗುರು. ಯಾಕಂದ್ರೆ ಕೈರೋಸ್ ಕ್ಯಾರೆಕ್ಟರ್ ಅಬಿಲಿಟಿ ಎಲ್ಲರಿಗೂ ಗೊತ್ತೇ ಇದೆ. ಅದು ಜಲ್ದಿನೇ ವೇಸ್ಟ್ ಹರಿದ್ಬಿಡುತ್ತೆ. ವೇಸ್ಟ್ ಹರಿದ್ಬಿಟ್ರೆ ಅವ್ರನ್ನ ಆರಾಮಾಗಿ ನೀವು ಪೂರ ತಗೋಬಹುದು. ಹಾಗೆ ಇದು ಗ್ಲೋವಾಲ್ ಹೊಡೆದ್ರಂತಲ್ಲಿ ಬೆಸ್ಟೇ ಬೆಸ್ಟ್. ಸೊ ಬನ್ನಿ, ಇದ್ರದ್ದು ಇನ್ನೂ ನಿಮ್ಗೆ ಗೇಮ್ ಪ್ಲೇಗಳನ್ನ ತೋರಿಸ್ತಾನೆ. ಇಲ್ಲಿ ಎಕ್ಸಾಂಪಲ್ ತೋರ್ಸಕ್ಕೆ ಒಬ್ಬ ಮಿಕಾ ಸಿಕ್ಕೇ ಬಿಟ್ಟ ಗುರು. ಇಲ್ಲಿ ನೋಡಬಹುದು ನೀವು ಯಾವ ರೇಂಜ್ ಅಲ್ಲಿ ಗ್ಲೋವಾಲ್ ಹೊಡಿತಾ ಇದಾರೆ ಅಂತ. ಒಂದೇ ಒಂದ್ ಸೆಕೆಂಡ್ ಅಲ್ಲಿ ಗ್ಲೋವಾಲ್ ಹೊಡೆದು 12 ಆಗ್ತಾ ಇದೆ. ಆಮೇಲೆ ಅವ್ನು ಕನ್ಫ್ಯೂಸ್ ಆಗ್ಬಿಟ್ಟು ನಿಮ್ ಜೊತೆ ಫೈಟ್ ತಗೊಳಕ್ ಹೊರಗೆ ಬರ್ಬೇಕು, ಇಲ್ಲ ಅಂದ್ರೆ ಅವ್ನ ಕವರ್ ಅಲ್ಲಿ ಓಡೋ ಹೋಗ್ಬೇಕು. ಅಷ್ಟರಲ್ಲಿ ನೀವು ಅವ್ನು ಹೊಡ್ಕೊಂಡ್ಬಿಟ್ಟು ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಆರಾಮಾಗಿ ಕಿಲ್ ಮಾಡ್ಬಿಟ್ಟು ರ್ಯಾಂಕ್ ಪುಷ್ ಮಾಡ್ಬೋದು. ಇದರಲ್ಲಿ ನೀವು ಮಾಸ್ಟರು ಗ್ರ್ಯಾಂಡ್ ಮಾಸ್ಟರ್ನು ಆರಾಮಾಗಿ ಹೊಡಿಬೋದು. ಸೊ ನೆಕ್ಸ್ಟ್ ವಿಡಿಯೋ ಬಂದ್ಬಿಟ್ಟು ನಾನು ನಿಮಗೆ ಬೆಸ್ಟ್ ಕ್ಯಾರೆಕ್ಟರ್ ಕಾಂಬಿನೇಷನ್ ಹೇಳ್ತೀನಿ ಫಾರ್ ಗ್ರ್ಯಾಂಡ್ ಮಾಸ್ಟರ್ ಪುಷಿಂಗ್. ಸೊ ಚಾನಲ್ನ ಇಮಿಡಿಯೇಟ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಎರಡನೇ ಗನ್ ಯಾವ್ದಾಗತ್ತೆ ಅಂತ ತೋರಿಸ್ತಾನೆ. BR rank ಅಲ್ಲಿ ಎರಡನೇದು ಬೆಸ್ಟ್ ಗನ್ ಬಂದ್ಬಿಟ್ಟು AC-80 guys. ಹೌದು ಗೈಸ್, AC-80. ಯಾಕಂದ್ರೆ ಇದು ಅದರಲ್ಲಿ ಕಿಂಗ್ ಗುರು, ಕಿಲ್ಲಾಡಿ ಗುರು ಇದೊಂಥರ. ಯಾಕಂದ್ರೆ ಬನ್ನಿ, ಗೇಮ್ ಪ್ಲೇ ನೋಡ್ಬಿಟ್ಟು ತಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ನನ್ನ ಲಕ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ನನಗೆ AC8 ಜೊತೆ ಒಂದು ಮಿಕಾನು ಸಿಕ್ಬಿಡ್ತು guys. Get one buy one free ಆಗ್ಬಿಡ್ತಿದ್ದು. ಇಲ್ಲಿ ನೋಡ್ಬೋದು ಗೈಸ್, ಬರೇ ಮೂರೇ ಮೂರು ಬುಲೆಟ್ ಟಚ್ ಮಾಡ್ತಾ ಇದೀನಿ. ಮೂರ್ ಬುಲೆಟ್ ಟಚ್ ಮಾಡ್ಬಿಟ್ರೆ ಅವನ ಅಜ್ಜಿ ಎನಿಮಿದ ಹೊರದು 12 ಆಗ್ಬಿಡುತ್ತೆ. ಇಲ್ಲಿ ನೋಡ್ಬೋದು, ಇವನ ಅಜ್ಜಿ ಕಿಲ್ಲ ಚೋರಿ ಮಾಡ್ಕೊಂಡ್ಬಿಟ್ಟ. ಇಲ್ಲಿ ನೋಡಿ, ಎರಡೇ ಬುಲೆಟ್ ಕಲಾಸು. ಇದ್ರ ಜೊತೆ ನೀವು ಏನಾದ್ರು ಕೈರೋಸ್ ಕ್ಯಾರೆಕ್ಟರ್ ಯೂಸ್ ಮಾಡ್ಬಿಟ್ರೆ ನಿಮ್ ನಂತರ ನಿಮ್ಮನ್ನ ನಾಕ್ ಮಾಡೋದೇ ಇಂಪಾಸಿಬಲ್ ಗುರು. ಕೈರೋಸ್ ಕ್ಯಾರೆಕ್ಟರ್ ನೀವು ಏನಾದ್ರೂ ಯೂಸ್ ಮಾಡಿದ್ರೆ ಎರಡೇ ಬುಲೆಟ್ ಎಲ್ಲ ಸ್ವರ್ಗ ತೋರಿಸ್ಬೋದು. ನಾನು ಕ್ಯಾರೆಕ್ಟರ್ ಸ್ಕಿಲ್ ಯೂಸ್ ಮಾಡಿಲ್ಲ, ಸೊ ಅದಕ್ಕೆ ತೋರ್ಸಕ್ಕಾಗಿಲ್ಲ, ಸಾರಿ ಗೈಸ್. ಆಮೇಲೆ ಏನಾದ್ರು ಫೋರ್ ಲೆವೆಲ್ ಜಾಕೆಟ್ ಇದ್ರು ಕೂಡ ಬರೀ ನಾಲ್ಕೇ ಬುಲೆಟ್ ಅಲ್ಲಿ ಅವನು ಲಾಬಿ ಕಾಣುತ್ತಾನೆ ಗೈಸ್. ಆಮೇಲೆ AC 8ದು ಇನ್ನೊಂದು ಅಡ್ವಾಂಟೇಜ್ ಇದೆ, ತೋರಿಸ್ತಾನೆ ಬನ್ನಿ ಗೈಸ್. ಸೊ ಇಲ್ಲಿ ಬಂದ್ಬಿಟ್ಟು ನನ್ನ ಟೀಮೇಟ್ ಹತ್ರ ಒಬ್ಬ ಎನಿಮಿ ಇದ್ದಾನೆ. ಸೊ ಈ ಕ್ಲಿಪ್ ನ ನೀವು ಚಂತಮೆ ನೋಡ್ಕೊಳ್ಳಿ ಗೈಸ್. ಯಾಕಂದ್ರೆ ನೀವು ಇಲ್ಲಿ ನೋಡಬಹುದು, ನಾನು ಅವನಿಗೆ ಫಸ್ಟ್ ಬಂದ್ಬಿಟ್ಟು AC 8ಲಿ ಒಂದು ಬುಲೆಟ್ ಹೊಡೆದೆ, ಆಮೇಲೆ ಡಬಲ್ ಬರಲಿ ಅವನ ಕಿಲ್ ಮಾಡ್ಕೊಂಡೆ. ಇದರಿಂದ ನಮಗೆ ಅಡ್ವಾಂಟೇಜ್ ಏನ್ ಸಿಗುತ್ತೆ ಅಂದ್ರೆ, AC 8ಲೆ ನೀವು ಅವ್ನು ಹೊಡೆದ್ರೆ ಅವನದು 80 ಇಲ್ಲಾಂದ್ರೆ 70% HP low ಆಗುತ್ತೆ, ನಿಮ್ದು 70% HP ಹೆಚ್ಚಿಗೆನೇ ಇರುತ್ತೆ. ಸೊ ಇದರಲ್ಲಿ ನಿಮಗೆ 20% ಚಾನ್ಸ್ ಇದೆ, ಆ ಫೈಟು ನೀವೇ ವಿನ್ ಆಗಬಹುದು. ಸೊ ಇದು ಇನ್ನೂ ಅಡ್ವಾಂಟೇಜ್ ಇದೆ, ಯಾಕಂದ್ರೆ ಇದು ಶಾರ್ಟ್ ರೇಂಜ್ ಅಲ್ಲೂ ಬೆಂಕಿ ಗುರು. ಬನ್ನಿ ತೋರಿಸ್ತೇನೆ. ಸೊ ನೀವು ಇಲ್ಲಿ ನೋಡ್ಬೋದು, ಒಬ್ಬ ಮಿಖ ನನಗೋಸ್ಕರ ವೇಟ್ ಮಾಡ್ತಾ ಇದ್ದಾನೆ. ಬಟ್ ಇಲ್ಲಿ ನನ್ನ ಕಡೆ MP bullets ಇಲ್ಲೇ ಇಲ್ಲ, ಓನ್ಲಿ AC 80 ಇದೆ. ನಾನು ಇಲ್ಲಿ ಅವ್ನಿಗೆ AC 80ಲೇ ಓನ್ಲಿ ಸ್ಕೋಪ್ ಇನ್ ಸ್ಕೋಪ್ ಮಾಡಿಬಿಟ್ರೆ ಅವ್ನು ಡೌನ್ ಆದ. ಓನ್ಲಿ ಮೂರೇ ಮೂರು ಬುಲೆಟ್ ಅಲ್ಲಿ. ನಿಮ್ದು ಭಾರಿ ಚಾನ್ಸ್ ಇದೆ ಗುರು. ಇದು AC 80 ಅವನ ಅಜ್ಜಿ ನಮ್ಮಂತ ಬಾಟ್ಗಳಿಗೆ ವರದಾನೆ ಕೊಟ್ಟಂಗಿದೆ ಗೈಸ್. ಅದರಲ್ಲಿ ಏನಾದರೂ ನಿಮ್ಮಲ್ಲಿ ಸ್ನೈಪರ್ ಪ್ಲೇಯರ್ ಏನಾದ್ರು ಅವ್ನ ಕಿಲ್ ಚೂರಿ ನೀವು ಈಸಿಯಾಗಿ ಮಾಡ್ಬೋದು. ನೋಡಿದ್ರಲ್ಲ, ಇಲ್ಲಿ ಓನ್ಲಿ 80 ಡ್ಯಾಮೇಜ್ ಕೊಟ್ಬಿಟ್ಟು ನಾನು ಕಿಲ್ ತಕೊಂಡೆ. ಏನಾದರೂ ನಿಮ್ಮ ಸ್ನೈಪರ್ ಪ್ಲೇಯರ್ ಇದ್ರೆ ನಿಮ್ದು ತುಂಬಾ ಚೆನ್ನಾಗಿರುತ್ತೆ ಲಕ್ ಅಂತರು. ಸೊ ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಾನೆ. ಇಷ್ಟ ಆದ್ರೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ದೋಸ್ತರಿಗೂ ಶೇರ್ ಮಾಡ್ರಿ ಗೈಸ. ಸೊ ನೆಕ್ಸ್ಟ್ ವಿಡಿಯೋ ಮತ್ತೆ ಯಾವ್ದಾದ್ರು ಟಾಪಿಕ್ ಬೇಕಂದ್ರೆ ನನಗೆ ಕಾಮೆಂಟ್ ಅಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವಿಡಿಯೋ ಅದನ್ನೇ ತರಿಸ್ತೀನಿ. Bye bye, take care, love you.